ಅಲ್ಲ ಸರ್, ಈಗ 4 ಬಾರಿ ಗೆದ್ದಂತಹ ಮರಿತಿಬ್ಬೇಗೌಡರಿಗೆ ಈ ಸೋಲು ರಾಜಕಾರಣದಲ್ಲಿ ಒಂದು ರೀತಿ ಕುಗ್ಗಿಸುತ್ತಾ ಸರ್?
ಇವತ್ತು ನನಗೆ ಸೋಲಾಗಿಲ್ಲ, ಇದು ಸೋಲು ಶಿಕ್ಷಕರಿಗಾದಂಥ ಸೋಲು. ಯಾವುದೇ ಕಳಂಕ ಇಲ್ಲದೆ ಉಪಸಭಾಪತಿಯಾಗೂ ಕೆಲಸ ಮಾಡಿದ್ದೀನಿ, ಶಾಸಕರಾಗಿ ಕೆಲಸ ಮಾಡಿದ್ದೀನಿ. ನನ್ನ ದಕ್ಷಿಣ ಶಿಕ್ಷಕ ಕ್ಷೇತ್ರ ಮತದಾರಗಳಿಗೆ ಗೌರವ ತಂದುಕೊಡುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಇದು ರಾಜಕಾರಣದಲ್ಲಿ ಸೋಲು ಸಹಜ ಪ್ರಕ್ರಿಯೆ ಇದು. ಅದರಿಂದ ನಾನು ಧೃತಿಗೆಡೋದಿಲ್ಲ.
CM ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಆಗಿರುವಂತಹ ಮೈಸೂರಿನಲ್ಲಿ ಲೋಕಸಭಾ ಚುನಾವಣೆ ಸೋತಂತಹ ಬೆನ್ನಲ್ಲೇ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲೂ ಕೂಡ ಸೋಲನ್ನು ಕಂಡಿರುವಂಥದ್ದು ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದಿಷ್ಟು ಬೇಸರದ ಸಂಗತಿಯನ್ನು ಮುಂದೆ ಹೂಡಿರುವಂಥದ್ದು. ಸದ್ಯಕ್ಕೆ ಅದರ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಟ್ಟಿಗೆ ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂತಹ ಮರಿತಿಬ್ಬೇಗೌಡರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ತಮ್ಮ ಸೋಲಿಗೆ ಏನು ಕಾರಣ ಸರ್? ಪ್ರಮುಖವಾಗಿ ಏನು ಕಾರಣ ಆಯಿತು ಸರ್?
ನಮ್ಮ ಸೋಲಿಗೆ ಕಾರಣ ಏನು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ಶಿಕ್ಷಕ ಬಂಧುಗಳು ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ಕಾಲ ಬಂದಿದೆ. ಈಗ ಮೀಡಿಯಾ, ಮಾಧ್ಯಮಗಳು, ಪತ್ರಿಕೆಗಳಲ್ಲೆಲ್ಲ ಓದಿದರೆ ಮೊದಲು ನನ್ನ ಕ್ಷೇತ್ರದ ಶಿಕ್ಷಕ ಬಂಧುಗಳು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಸಮಯ ಇದಾಗಿದೆ. ನಾನು ಈ ದಿನ ನನಗೆ ಟಿಕೆಟ್ ಕೊಟ್ಟಂಥ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ, ನನ್ನ ಪರವಾಗಿ ಕೆಲಸ ಮಾಡಿದಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಸಚಿವರಿಗೆ, ಶಾಸಕರಿಗೆ ಮತ್ತು ಪಕ್ಷದ ಅಧ್ಯಕ್ಷರು, ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ನನಗೆ ಮತ ಕೊಟ್ಟಂಥ ಎಲ್ಲ ಶಿಕ್ಷಕ ಸಮುದಾಯ, ಶಿಕ್ಷಕ ಬಂಧುಗಳಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ನನಗೆ ಸೋಲಾಗಿಲ್ಲ, ಇದು ಸೋಲು ಶಿಕ್ಷಕರಿಗಾದಂಥ ಸೋಲು. ಈ ಭಾಗದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದಂಥವ್ರು. ಇವತ್ತು 4 ಬಾರಿ ನನಗೆ ಗೆಲ್ಲಿಸಿದಂಥ ಶಿಕ್ಷಕ ಬಂಧುಗಳು 5ನೇ ಬಾರಿ ಆಡಳಿತ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಇದ್ದು, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥ ಅವಕಾಶ ಇದ್ದಾಗ ನನ್ನ ಶಿಕ್ಷಕ ಬಂಧುಗಳು ಯಾಕೆ ನನ್ನನ್ನು ಸೋಲಿಸಿದ್ರು ಅನ್ನುವಂಥ ವಿಚಾರದಲ್ಲಿ ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು.
ಅಲ್ಲ ಸರ್, ಈಗ 4 ಬಾರಿ ಗೆದ್ದಂತಹ ಮರಿತಿಬ್ಬೇಗೌಡರಿಗೆ ಈ ಸೋಲು ರಾಜಕಾರಣದಲ್ಲಿ ಒಂದು ರೀತಿ ಕುಗ್ಗಿಸುತ್ತಾ ಸರ್?
ನಾನು ಈ ಸೋಲಿಗೆ ಕುಗ್ಗೋದಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಸಾಕಷ್ಟು ಅನುಭವ ಇದೆ. 24 ವರ್ಷ ಶಾಸನಸಭೆಯಲ್ಲಿ ನಾನು ಯಾವುದೇ ಕಳಂಕ ಇಲ್ಲದೆ ಉಪಸಭಾಪತಿಯಾಗೂ ಕೆಲಸ ಮಾಡಿದ್ದೀನಿ, ಶಾಸಕರಾಗಿ ಕೆಲಸ ಮಾಡಿದ್ದೀನಿ. ನನ್ನ ದಕ್ಷಿಣ ಶಿಕ್ಷಕ ಕ್ಷೇತ್ರ ಮತದಾರಗಳಿಗೆ ಗೌರವ ತಂದುಕೊಡುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಇದು ರಾಜಕಾರಣದಲ್ಲಿ ಸೋಲು ಸಹಜ ಪ್ರಕ್ರಿಯೆ ಇದು. ಅದರಿಂದ ನಾನು ಧೃತಿಗೆಡೋದಿಲ್ಲ.
ಅಲ್ಲ ಸರ್, ಈಗ ಚುನಾವಣೆಯ ಸಂದರ್ಭದಲ್ಲೂ ಕೂಡ CM ಅವರು ಬಂದಿದ್ರು, ಒಂದಿಷ್ಟು ರಣತಂತ್ರಗಳನ್ನು ಕೂಡ ಹೂಡಿದ್ರು, ಎಲ್ಲರಿಗೂ ಕೂಡ ಒಂದು ನಾಯಕರಿಗೂ ಕೂಡ ಟಾಸ್ಕನ್ನು ಕೊಟ್ಟಿದ್ರು. ಆ ಟಾಸ್ಕ್ ಯಾವುದು ಯೂಸ್ ಆಗಲಿಲ್ವಾ ಸರ್?
ಇಲ್ಲ, ಎಲ್ಲ ಶಾಸಕರು, ಎಲ್ಲ 4 ಜಿಲ್ಲೆ ಸಚಿವರು ಕೂಡ ನನ್ನ ಪರವಾಗಿ ಕೆಲಸ ಮಾಡಿದರು. ಆದರೆ ಶಿಕ್ಷಕ ಬಂಧುಗಳೇ ಯಾತಕ್ಕೆ ನನಗೆ ಆಶೀರ್ವಾದ ಮಾಡಲಿಲ್ಲ ಅಂತಕ್ಕಂಥದ್ದು ಭಾಳ ಸಂಶಯ.
ಅಲ್ಲ ಸರ್, ಶಿಕ್ಷಕರಲ್ಲೇ ಕೂಡ ಒಂದಿಷ್ಟು ಅಡ್ಡ ಮತದಾನಗಳು ಹೆಚ್ಚಾಗಿ ಬಂದಿರುವಂಥದ್ದು ಈ ಒಂದು ಚುನಾವಣೆಯಲ್ಲಿ.
ಇಲ್ಲ, ಅಡ್ಡ ಮತದಾನಗಳು ಹೆಚ್ಚಾಗಿಲ್ಲ. ಅವರು ಮತದಾನ ಸ್ವಲ್ಪ 1200 ಮತಗಳು ಕುಲಗೆಟ್ಟ ಮತಗಳಾಗಿದೆ. ಅದು ಬಿಟ್ಟರೆ ಇನ್ನು ಉಳಿದೆಲ್ಲ ಮತಗಳು ಕರೆಕ್ಟಾಗಿ ಮಾಡಿದ್ದಾರೆ ಅವರು. ಆದರೆ ಮತದಾನ ಮಾಡುವಾಗ ಯಾವ ಅಭ್ಯರ್ಥಿನ ಆರಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ಲದೆ ಮಾಡಿದ್ದಾರೆ.
ಇನ್ನು ಮುಂದಿನ ದಿನಗಳಲ್ಲಿ ಮರಿತಿಬ್ಬೇಗೌಡರು ಪಕ್ಷ ಸಂಘಟನೆ ಯಾವ ರೀತಿ ಮಾಡ್ತಾರೆ ಅನ್ನೋದು ಸರ್?
ನಾನು ಕಾಂಗ್ರೆಸ್ ಪಕ್ಷದ ವರಿಷ್ಠರ ಜೊತೆಗೂಡಿ ಅವರು ಏನು ಕಾರ್ಯಗಳನ್ನು, ಜವಾಬ್ದಾರಿಗಳನ್ನು ಕೊಡ್ತಾರೋ ಅದನ್ನು ಸಾಮಾನ್ಯ ಕಾರ್ಯಕರ್ತನಂತೆ ಇದ್ದು ನಾನು 4 ಜಿಲ್ಲೆನಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ನಾನು ದುಡಿತೇನೆ.
ಅಲ್ಲ ಸರ್, ಅವರೊಂದು ಗೆಲುವಿಗೆ ಈಗ ಮೈತ್ರಿ ಮಾಡ್ಕೊಂಡಿದ್ದೇ ಕಾರಣ ಆಯ್ತಾ ಅನ್ನೋದು ಸರ್?
ಸೋಲು ಗೆಲುವಿಗೆ ಹತ್ತಾರು ಕಾರಣಗಳಿರ್ತದೆ. ಅದು ಇವಾಗ ಆ ಮೈತ್ರಿಯಿಂದಲೇ ಗೆದ್ದರು ಅಂತಕ್ಕಂಥದ್ದನ್ನು ಹೇಳೋದು. ಈಗ ಅವರು ಯಾತ್ರೆಯಿಂದ ಗೆದ್ದರು ಅನ್ನೋದನ್ನ ಮೀಡಿಯಾದಲ್ಲಿ, ಪತ್ರಿಕೆಗಳಲ್ಲಿ ಜನರು ಓದ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಒಂದಿಷ್ಟು BJP ಅವರಾಗಿರ್ಬೋದು, JDS ಅವರಾಗಿರ್ಬೋದು ಟೀಕೆ ಟಿಪ್ಪಣಿಗಳು ಮಾಡ್ತಾ ಇದ್ದಾರೆ. ಅಂದರೆ CM ಕ್ಷೇತ್ರದಲ್ಲೇ ಕೂಡ ಕಾಂಗ್ರೆಸ್ಗೆ ಅಸ್ತಿತ್ವ ಇಲ್ಲದಂತೆ ಆಗಿರುವಂಥದ್ದು, ಧೂಳಿಪಟ ಆಗಿರುವಂಥದ್ದು ಅನ್ನೋದೊಂದು ಹೇಳಿಕೆಗಳನ್ನು ಕೂಡ ಹೇಳ್ತಾರೆ.
ಅವಕ್ಕೆ ಈ ರೀತಿ ಸೋಲು ಉಂಟಾದಾಗ ವಿರೋಧ ಪಕ್ಷಗಳು ಟೀಕೆಗಳು ಮಾಡೋದು ಸಹಜ. ಆದರೆ ಜನಪ್ರಿಯ ಮುಖ್ಯಮಂತ್ರಿಗಳ, ಜನಪ್ರಿಯ ಉಪಮುಖ್ಯಮಂತ್ರಿಗಳ ನಾಯಕತ್ವಕ್ಕೆ ಯಾವುದೇ ಧಕ್ಕೆ ಇಲ್ಲ. ನನಗೆ ಸೋಲಾಗಿರ್ಬೋದು, ಆದರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕೆ ಖಂಡಿತವಾಗಿಯೂ ಕೂಡ ಸಹಜವಾಗಿ ಎಲ್ಲ ರೀತಿಯ ಬೆಂಬಲ ಸಹಕಾರ ಇದೆ.
Okay, thank you sir. Yes, ಇದಿಷ್ಟು ಮರಿತಿಬ್ಬೇಗೌಡವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.